ಪಠ್ಯ ಚಟುವಟಿಕೆ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ತೊಡಗಿಕೊಂಡು ಸಿಕ್ಕಿರುವ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡು ನಿಸ್ವಾರ್ಥ ಸೇವೆ ಸಲ್ಲಿಸುವ ಮುಖಾಂತರ ನಿಮ್ಮಲ್ಲಿರುವ ಪ್ರತಿಭೆಗಳನ್ನು ಹೊರಹಾಕಲು ಶಿಬಿರಗಳು ಸಹಾಯಕಾರಿಯಾಗುತ್ತವೆ ಎಂದು ಶಿರಸಿ ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು.
ಸಿದ್ದಾಪುರ ತಾಲೂಕಿನ ಕೋಲಸಿರ್ಸಿಯಲ್ಲಿ ಆಧಾರ ಶಿಕ್ಷಣ, ಸ್ವ ಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯು ಪತ್ರಕರ್ತ ದಿವಂಗತ ಶಿವಶಂಕರ ಕೋಲಸಿರ್ಸಿ ಅವರ ನೆನಪಿನ ಕಲರವ ಎರಡ್ ಸಾವಿರದ ಇಪ್ಪತ್ತೈದು ಮಕ್ಕಳ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಮಕ್ಕಳಿಗೆ ಪ್ರಶಸ್ತಿ ಪತ್ರ ವಿತರಿಸಿ ಮಾತನಾಡಿದರು. ಶಿಕ್ಷಣವು ನಮಗೆ ಒಳ್ಳೆಯ ಸಂಸ್ಕಾರ ನೀಡುತ್ತದೆ. ನಾವು ಶಿಬಿರದಲ್ಲಿ ಸಿಕ್ಕ ಒಳ್ಳೆಯ ವಿಚಾರಗಳನ್ನು ಇನ್ನೊಬ್ಬರ ಜೊತೆ ಹಂಚಿಕೊಳ್ಳಬೇಕು. ಆ ಮೂಲಕ ನಿಸ್ವಾರ್ಥ ಸೇವೆ ನಮ್ಮಿಂದ ಆಗಬೇಕು. ಪುಸ್ತಕ ಕೇವಲ ಓದಿಗೆ ಮಾತ್ರ ಸೀಮಿತವಾಗಿರದೆ ತಿಳಿದ ಜ್ಞಾನವನ್ನ ಸಮಾಜ ಸೇವೆಗೆ ಬಳಸಿಕೊಳ್ಳಬೇಕು ಎಂದು ಮಕ್ಕಳಿಗೆ ಕಿವಿ ಮಾತು ಹೇಳಿದರು.
ಜೊತೆಯಲ್ಲಿ ಇನ್ನು ಅನೇಕ ರೀತಿಯ ಸಮಾಜ ಸೇವೆಯನ್ನು ಮಾಡೋದಕ್ಕೆ ಅನುಕೂಲವಾಗತ್ತೆ. ಸಮಾಜ ಸೇವೆಯಿಂದ ಮಾಡೋದ್ರಿಂದ ನಿಮ್ಮ ಎಲ್ಲ ರೀತಿಯ ಅನುಭವಗಳು ಅನುಭವಗಳು ಬರುತ್ತೆ. ಪಠ್ಯ ಪುಸ್ತಕಗಳ ಹೊರತಾಗಿರ್ತಕ್ಕಂಥ ಅನೇಕ ವಿಚಾರಗಳು ನಿಮ್ಗೆ ಆ ಸೇವೆಯಿಂದ ಸಿಗೋದು ಕೂಡ ಸಾಧ್ಯ ಆಗುತ್ತೆ. ಅಂತ ಒಂದು ಪ್ರತಿಭಾವಂತ ಮಕ್ಕಳು ತಾವು ಆಗ್ಬೇಕಾಗತ್ತೆ. ಈ ಒಂದು ಅವಕಾಶವನ್ನ ಕಲ್ಪಿಸ್ಕೊಟ್ಟಿರ್ತಕ್ಕಂಥ ನಿಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರನ್ನ, ನಿಮ್ಮ ಗುರುಗಳನ್ನ ಎಲ್ಲರೂ ಕೂಡ ನೀವು ಸ್ಮರಿಸ್ಬೇಕಾಗತ್ತೆ. ನಾನು ಕಲಿಬೇಕು, ಇನ್ನೂ ಹಲವಾರು ವಿಚಾರಗಳು ಕಲಿಬೇಕು. ಕರಾಟೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ರಿ? ಎಲ್ಲರೂ ಗುಡ್. ಕರಾಟೆ ಎಲ್ಲರೂ ಚೆನ್ನಾಗಿ ಮಾಡ್ತೀರಿ ಈಗ, ಹೌದ್ರಾ? ಈಗ ಕರಾಟೆ ಒಂದೇ ಅಂತಲ್ಲ, ಇನ್ನೂ ಬೇರೆ ಬೇರೆ ಕ್ರೀಡೆಯಲ್ಲೂ ಕೂಡ ತಾವು ಭಾಗವಹಿಸ್ಬೇಕಾಗತ್ತೆ. ಅದನ್ನು ಕೂಡ ಕೂಡ ನೀವು ಕಲ್ಕೋಬೇಕಾಗತ್ತೆ. ಈ ರೀತಿಯಲ್ಲಿ ಪ್ರತಿಯೊಂದು ಪಠ್ಯಪುಸ್ತಕಗಳ ನಂತರದಲ್ಲಿ ಅನೇಕ ವಿಚಾರಗಳನ್ನ ಅನೇಕ ರೀತಿಯ ತರಬೇತಿಯ ಇಂಥ ಶಿಬಿರದಲ್ಲಿ ಪಡೆಯೋದ್ರ ಮುಖಾಂತರ ಮುಂದೆ ನೀವು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗುತ್ತೆ. ಅಂತ ಒಂದು ಅವಕಾಶವನ್ನ ಇವತ್ತು ಯಾರು ಮಾಡಿಕೊಟ್ರು ಇದನ್ನ?
ಆಧಾರ್ ಸಂಸ್ಥೆ.
ನಾಗರಾಜ್ ಮಾರ್ಕೋಡ್ ಸರ್ ಅವರು ಎಲ್ಲರೂ ಸೇರಿ ಇದೊಂದು ವ್ಯವಸ್ಥೆಯನ್ನು ತಾವು ಮಾಡಿಕೊಟ್ರು.
ಮಾಡ್ಕೋಡ್.
ಈಗ ಇದನ್ನ ಇದ್ರ ಉಪಯೋಗವನ್ನ ಈ ಭಾಗದ ಮಕ್ಕಳು ಎಲ್ಲರೂ ಕೂಡ ಪಡ್ಕೊಂತ ಇದ್ರಿ, ಮುಂದೆ ಕೂಡ ಪಡ್ಕೊಳ್ಬೇಕಾಗತ್ತೆ. ಬರೀ ಶಿಕ್ಷಣ ಅನ್ನುವಂಥದ್ದು ಯಾರೊಬ್ಬರ ಸ್ವತ್ತಲ್ಲ, ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಹೊಂದಲೇಬೇಕು. ರೀತಿಯ ತರಬೇತಿಯನ್ನು ತಾವು ಪಡೆದಿದ್ರಿ. ಇದು ತಮ್ಮ ಶಿಕ್ಷಣದ ಜೊತೆಯಲ್ಲಿ ತಗೊಂಡು ಹೋಗೋದು ತಗೊಂಡು ಹೋಗ್ಬೇಕನ್ನೋದು ಒಂದಾದ್ರೆ, ಇನ್ನೊಂದು ನೀವೇನು ಇಲ್ಲಿ ಕಲ್ತಿದ್ರಿ ಅದು ಇಲ್ಲಿ ಯಾರು ಶಿಬಿರಕ್ಕೆ ಬಂದಿಲ್ವೋ ಅವ್ರಿಗೆ ಕೂಡ ಹೇಳ್ಕೊಡ್ಬೇಕಾಗತ್ತೆ, ತಿಳಿಸ್ಬೇಕಾಗತ್ತೆ. ಕರಾಟೆ ನೀವೇನು ಕಲ್ತಿದ್ರಿ, ಈಗ ಕರಾಟೆ ಕಲ್ತು ನೀವು ಅಷ್ಟೇ ಕಲ್ತ್ರಲ್ಲ, ಇನ್ನು ಬೇರೆ ಮಕ್ಕಳಿಗೂ ಕೂಡ ನಿಮ್ಮ ಸ್ನೇಹಿತರು ಕೂಡ ಕರಾಟೆಯನ್ನ ಕಲಿಸ್ತಕ್ಕಂಥ ವಿದ್ಯಾರ್ಥಿಗಳು ತಾವು ಆಗ್ಬೇಕಾಗತ್ತೆ. ಅಂದಾಗ ನಾವು ಕಲ್ತಿರೋದು ಕಲ್ತಿರುವಂಥದ್ದು ಸ್ವಾರ್ಥ ಅಲ್ಲ, ನಿಸ್ವಾರ್ಥ ನಿಸ್ವಾರ್ಥ ಭಾವನೆ ಆಗ ಆ ಸೇವೆಯಿಂದ ಮೂಡೋದಕ್ಕೆ ಸಾಧ್ಯ ಆಗುತ್ತೆ. ಅಂತ ಒಂದು ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡ್ಬೇಕಾಗತ್ತೆ. ಇಂಥ ಶಿಬಿರಗಳು ಎಲ್ಲೇ ಆಗಿರ್ಲಿ ಅವುಗಳಿಗೆ ಹೋಗಿ ಭಾಗವಹಿಸ್ಬೇಕು. ಅಲ್ಲಿನ ಶಿಬಿರದಿಂದ ಏನೇನು ವಿಷಯಗಳು ಬರುತ್ತೋ, ಏನೇನು ಅನೇಕ ರೀತಿಯ ಸಂಪನ್ಮೂಲ ವ್ಯಕ್ತಿಗಳು ಬಂದು ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರಲ್ಲ, ಅವನ್ನೆಲ್ಲವನ್ನು ಕೂಡ ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಳ್ಳೋದ್ರ ಮುಖಾಂತರ ನೀವು ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿಗಳು ತಾವು ಆಗ್ತೀರಿ, ಆಗ್ಬೇಕು ಅನ್ನುವಂಥ ಶುಭವನ್ನು ಕೋರಿ ತಮ್ಮೆಲ್ಲರೂ.
ಆಧಾರ ಸಂಸ್ಥೆಯ ಅಧ್ಯಕ್ಷರಾದ ನಾಗರಾಜ ನಾಯ್ಕ್ ಮಾಳ್ಕೋಡ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶಿಬಿರಕ್ಕೆ ಸಹಾಯ ನೀಡಿದ ಎಲ್ಲರನ್ನ ಸ್ಮರಿಸಿ ಮಕ್ಕಳ ಮುಂದಿನ ಭವಿಷ್ಯ ಉಜ್ವಲವಾಗಲೆಂದು ಹಾರೈಸಿದರು. ಶಿಬಿರದಲ್ಲಿ ಮಕ್ಕಳಿಗಾಗಿ ಏರ್ಪಡಿಸಿದ್ದ ಚಿತ್ರಕಲೆ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ, ಕವನ ವಾಚನ ಮಾಡಿದ ಮಕ್ಕಳಿಗೆ ಹಾಗೂ ಶಿಬಿರದಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಪ್ರಶಂಸನಾ ಪತ್ರವನ್ನು ವಿತರಿಸಲಾಯಿತು. ಕೋಲಸಿರ್ಸಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷೆ ಕೆಆರ್ ವಿನಾಯಕ, ಎಸ್ಡಿಎಂಸಿ ಅಧ್ಯಕ್ಷ ಕೇರಿಯಾ ಆರ್ ನಾಯ್ಕ್, ಆರೋಗ್ಯ ರಕ್ಷಾ ಸಮಿತಿಯ ಉಪಾಧ್ಯಕ್ಷ ಬಾಲಕೃಷ್ಣ ನಾಯ್ಕ್, ಕತ್ತಿ ಸೇವಾ ಸಹಕಾರಿ ಸಂಘದ ಮಾಜಿ ನಿರ್ದೇಶಕ ಕೆಆರ್ ನಾಯ್ಕ್, ಕರಾಟೆ ಶಿಕ್ಷಕ ಪುನೀತ್ ನಾಯ್ಕ್, ಕಸಾಪ ಕಾರ್ಯದರ್ಶಿ ಅಣ್ಣಪ್ಪ ನಾಯ್ಕ್ ಶಿರಳಗಿ ವೇದಿಕೆಯಲ್ಲಿದ್ದರು. ಶಿಬಿರದ ಸಂಯೋಜಕ ಪ್ರಶಾಂತ್ ಶೇಟ್ ಸ್ವಾಗತಿಸಿದರು. ಸಂಸ್ಥೆಯ ಸಂಯೋಜಕ ಸುರೇಶ್ ಕಡಗೇರಿ ನಿರೂಪಿಸಿದರು. ಸಹ ಸಂಯೋಜಕ ಟಿಕೆಎಂ ಆಜಾದ್ ವಂದಿಸಿದರು. Canara plus news, Siddapura.